ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. So welcome back my YouTube channel Ashu's vlog Kannada. ನಮ್ಮ ಒಂದು Shop ಪೂಜೆ ಇತ್ತು, ಸೊ ಅದರದ್ದು ಒಂದು ಚಿಕ್ಕ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತಾ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಗೈನ್ ಎಲ್ಲರಿಗೂ.
ಆ ದೇವರು ಎಲ್ಲರಿಗೂ ಆರೋಗ್ಯ, ಆಯುಷ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ಸೊ ನಮ್ಮ ಒಂದು Shop ಸ್ಟಾರ್ಟ್ ಮಾಡಿ ಇಲ್ಲಿ ಫೈವ್ ಇಯರ್ಸ್ ಆಗ್ತಾ ಬಂತು. ಅಂದರೆ ನಾಗರಬಾವಿನಲ್ಲಿ ಸ್ಟಾರ್ಟ್ ಮಾಡಿ ಸೊ ಫೈವ್ ಇಯರ್ಸಿಂದ ಇದು ಐದನೇ ಪೂಜೆ ಅಂತಲೇ ಹೇಳ್ಬೋದು. ನಾವು ಯಾವಾಗಲೂ ದೀಪಾವಳಿನಲ್ಲೇ ಮಾಡಿ ಅಭ್ಯಾಸ ಆಗಿರೋದ್ರಿಂದ ದೀಪಾವಳಿನಲ್ಲೇ ಪೂಜೆ ಮಾಡಿ ರೂಢಿಯಾಗಿದೆ. ನಾನಿವತ್ತು ಫೈವ್ ಫೈವ್ ತರ್ಟಿಗೆ ಎದ್ದು ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಶಾಪಿಗೆ ಬಂದು ಶಾಪಲ್ಲಿ ಪೂಜೆ ಮಾಡ್ತಿರುವಂಥದ್ದು. ಸೆವೆನ್ ತರ್ಟಿ ಒಳಗಡೆನೇ ನಮ್ಮ ಪೂಜೆ ಆಗಬೇಕಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಬಂದಿದ್ದೀನಿ. ಈ ಸಲ ಪೂಜೆ ತುಂಬ ಅಂದರೆ ತುಂಬ ಸಿಂಪಲಾಗಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹೂವು ಅಷ್ಟೇ ತಂದು ಪಾರ್ಲರಿಗೆ ಎಷ್ಟು ಬೇಕೋ ಅಷ್ಟು ಡೆಕೋರೇಟ್ ಮಾಡಿ ಪೂಜೆ ಮಾಡ್ತಿರುವಂಥದ್ದು. ಇದ್ರ ಜೊತೆಗೆ ವೆಹಿಕಲ್ ಕೂಡ ನಾವು ಇವಾಗಲೇ ಪೂಜೆ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ನಿನ್ನೆ ನೈಟೇನೆ ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಐಟಮ್ ಎಲ್ಲ ಜೋಡಿಸಿ ಹೋಗಿದ್ವಿ. ಸೊ ಇವತ್ತು ಬಂದು ಜಸ್ಟ್ ಐಟಮ್ಸ್ಗೆಲ್ಲ ಕುಂಕುಮ ಹೂವೆಲ್ಲ ಇಟ್ಟು ಪೂಜೆ ಮಾಡ್ತಿರುವಂಥದ್ದು ಅಷ್ಟೇ. ನಾವು ವರ್ಷವಿಡೀ ಏನೇನೆಲ್ಲ ಉಪಯೋಗಿಸ್ತೀವಲ್ಲ, ಅಂದರೆ ಅವ್ರದ್ದೇ ಆದ ಒಂದು ಉಪಕರಣಗಳಿರುತ್ತೆ. ಸೊ ನಮ್ಮ ಉಪಕರಣಗಳು ಏನೇನಿರುತ್ತೆ, ಒಂದು ಪಿನ್ನಿಂದ ಹಿಡಿದು ಚೇರ್ವರೆಗೂ ಕಂಪ್ಲೀಟಾಗಿ ಎಲ್ಲ ನೀಟಾಗಿ ಜೋಡಿಸಿ ವಾಶ್ ಮಾಡಿ ಅದಕ್ಕೆ ಒಂದು ದಿನನಾದ್ರು ನಾವು ರೆಸ್ಟ್ ಕೊಟ್ಟು ಅದಕ್ಕೆ ಪೂಜೆ ಮಾಡ್ತಿರುವಂಥದ್ದು. ಸೊ ವರ್ಷವಿಡೀ ಅದು ನಮ್ಗೆ ಅನ್ನ ಕೊಟ್ಟಿರುತ್ತೆ. ಸೊ ಒಂದು ದಿನ ನಾವು ಅದಕ್ಕೋಸ್ಕರ ಮುಡಿಪಾಗಿಟ್ಟು ಪೂಜೆ ಮಾಡೋದ್ರಲ್ಲಿ ಬೇಜಾರಿಲ್ಲ ಅಂತಲೇ ಹೇಳ್ಬೋದು. ಇವತ್ತಿಗೆ ಹೇಳಬೇಕು ಅಂತಂದರೆ ನಾನು ಕೆಲಸ ಸ್ಟಾರ್ಟ್ ಮಾಡಿ ಸೆವೆನ್ ಇಯರ್ಸ್ ಕಂಪ್ಲೀಟ್ ಹಾಗೇ ಹೋಯಿತು. ಆ ಸೆವೆನ್ ಇಯರ್ಸಲ್ಲಿ ನಾನು ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀನೋ ಅಷ್ಟೇ ನನಗೆ ದೇವ್ರು ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಯಾವುದೇ ಕೆಲಸ ಆದರೂ ಅಷ್ಟೇ, ನಾವು ಎಷ್ಟು ಪ್ರೀತಿ ಮಾಡ್ತೀವೋ, ನಾವು ಎಷ್ಟು ಶ್ರದ್ಧೆ ವಹಿಸ್ತೀವೋ ಅಥವಾ ನಾವು ಎಷ್ಟು ಕಾಳಜಿ ವಹಿಸ್ತೀವೋ ಅದು ನಮ್ಗೆ ಅಷ್ಟೇ ಕೊಡ್ತಾ ಹೋಗುತ್ತೆ. ಈ ವರ್ಷದಲ್ಲಿ ನಾನು ಹೇಳಬೇಕು ಅಂತಂದರೆ ತುಂಬ ಕೇರ್ಲೆಸ್ ಮಾಡಿದೆ. ತುಂಬ ಅಂದರೆ ತುಂಬ ಕೇರ್ಲೆಸ್ ಮಾಡಿದ್ದೀನಿ. ಎಷ್ಟು ಕೇರ್ಲೆಸ್ ಮಾಡಿದ್ದೀನಿ ಅಂತಂದರೆ ಲಾಟ್ಸ್ ಆಫ್ ಸಲ ನಾನು ಹುಷಾರು ತಪ್ಪಿದ್ದೀನಿ, ಎಷ್ಟೋ ಸಲ ನಾನು Shop ಓಪನ್ ಮಾಡದೇ ಇದ್ದೀನಿ. ಸೊ ಹಾಗಾಗಿ ನಾನು ಈ ವರ್ಷದಲ್ಲಿ ಮಾಡಿರುವಂಥ ತಪ್ಪನ್ನು ನಾನು ನೆಕ್ಸ್ಟ್ ಇಯರ್ ಅಟ್ಲೀಸ್ಟ್ ನಾನು ಮಾಡಬಾರ್ದು ಅಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಯಾವುದೇ ಒಂದು ಕೆಲಸ ಆದರೂ ಅಷ್ಟೇ ರೆಗ್ಯುಲರಾಗಿ ಓಪನ್ ಮಾಡಿ ರೆಗ್ಯುಲರಾಗಿ ಕೆಲಸ ಮಾಡ್ತಾಯಿತ್ತು ಅಂತ ಅಂದರೆ ಅದು ತುಂಬ ಅಂದರೆ ತುಂಬ ಪಾಸಿಟಿವ್ ಎನರ್ಜಿ ಇರುತ್ತೆ. ನಾವು ಯಾವಾಗ ಒಂದು ದಿನ ತೆಗಿತೀವಿ, ಇನ್ನೊಂದು ದಿನ ತೆಗಿಯಲ್ಲ, ನಿಜವಾಗ್ಲೂ ಅದರಲ್ಲಿ ಪ್ರತಿಫಲ ನಮಗೆ ಸಿಗಲ್ಲ. ಸೊ ನಾನು ಮಾಡಿರುವಂಥ ತಪ್ಪು ಅದು ನನಗೆ ಅರ್ಥ ಆಗಿದೆ. ಈ ವರ್ಷದಲ್ಲಿ ನನಗೆ ಆಲ್ಮೋಸ್ಟ್ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಯಿತು. ಸೊ ಹಾಗಾಗಿ ನಿಮಗೆ ಗೊತ್ತಿರುತ್ತೆ ನಾನು ಜಾಸ್ತಿ ಯೂಟ್ಯೂಬಲ್ಲಿ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ. ಸೊ ಫಾರ್ that reason ಇಷ್ಟೇ ಆಗಿರುತ್ತೆ. ಒಂದು ವಾರಕ್ಕೆ ಮುಂಚೆಯಿಂದನೇ ನಾನು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡು ಬಂದೆ. ಪಾರ್ಲರಲ್ಲಿ ಸ್ವಲ್ಪ ಸ್ವಲ್ಪನೇ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ, ಎಲ್ಲ ನೀಟ್ ಮಾಡ್ಕೊಳ್ತಾ, ಎಲ್ಲ ಜೋಡಿಸ್ಕೊಳ್ತಾ ಬಂದೆ. ಸೊ ನಿನ್ನೆ ಶಟರ್ ಮತ್ತು ಒಳಗಡೆ ಇರುವಂಥ ಚೇರ್ಸ್ ಇದನ್ನೆಲ್ಲ ನೀಟಾಗಿ ಒರೆಸ್ಕೊಂಡಿದ್ದಾಗಿತ್ತು. ಸೊ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಒನ್ ಇಯರ್ ಕಂಪ್ಲೀಟ್ ಆಗೋಯ್ತು. ಸೊ ಈ ಒನ್ ಇಯರಲ್ಲಿ ನಾನು ಎಷ್ಟು ಸಂಪಾದನೆ ಮಾಡಿದ್ದೀನಿ ಅಂತಂದರೆ ನಿಜವಾಗ್ಲೂ ನಿಮ್ಮೆಲ್ಲ ಪ್ರೀತಿನ ಸಂಪಾದನೆ ಮಾಡಿದ್ದೀನಿ. ಅದಷ್ಟು ಈಸಿ ಕೆಲಸ ಅಲ್ಲವೇ ಅಲ್ಲ. ಸೊ ನಾನು ಇಷ್ಟು ಡಿಲೇ ಮಾಡಿದ್ರೂ ನೀವು ನನಗೆ ಎಷ್ಟು ಪ್ರೀತಿ ಕೊಡಬೇಕೋ ಅಷ್ಟು ಪ್ರೀತಿ ಕೊಡ್ತಾನೆ ಬಂದಿದ್ದೀರಾ.
ಹೀಗೆ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ ಅಂತ ಕೇಳ್ಕೊಳ್ತಾ ನಮ್ಮ ಒಂದು ಕಂಪ್ಲೀಟ್ ಪೂಜೆ ಹೀಗೆ ಚೆನ್ನಾಗಿ ನಡೀತಾನೆ ಬಂತು. ಸೊ ಅದಾದಮೇಲೆ ನಾವು ವೆಹಿಕಲ್ ಪೂಜೆ ಕೂಡ ಮಾಡಿಕೊಂಡು, ನಂದು ಒಂದು ಟೂ ವೀಲರ್ ಇತ್ತು, ನನ್ನ ಹಸ್ಬೆಂಡ್ದು ಕಾರು ಅಂದರೆ ಎಲ್ಲೋ ಬೋರ್ಡ್ ಕಾರ್ ಕೂಡ ಇತ್ತು. ಸೊ ಇದನ್ನೆಲ್ಲ ನೀಟಾಗಿ ಪೂಜೆ ಮಾಡಿಕೊಂಡು ನಾವು ಯಾವಾಗಲೂ ಅಷ್ಟೇ ರೆಗ್ಯುಲರಾಗಿ Shop ಪೂಜೆ ಮಾಡ್ಬೇಕಾದ್ರೆ ವೆಹಿಕಲ್ ಪೂಜೆ ಮಾಡಿ ರೂಢಿ. ಸೊ ಹಾಗಾಗಿ ಈ ಸಲ ಕೂಡ ಅಷ್ಟೇ ಆಯುಧ ಪೂಜೆಯಲ್ಲಿ ನಾವು ಪೂಜೆ ಮಾಡಲಿಲ್ಲ, ದೀಪಾವಳಿಗೆ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಎಲ್ಲ ಕಂಪ್ಲೀಟಾಗಿ ಮುಗೀತು. ಸೊ Shop ಪೂಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಆ Shop ಓನರಿಗೆ ಸ್ವೀಟ್ಸು ಮತ್ತು ಏನು ಹಣ್ಣು ಇದನ್ನೆಲ್ಲ ತೊಗೊಂಡೋಗಿ ಕೊಟ್ಟು, ಮತ್ತು ಅದಾದಮೇಲೆ ಸುತ್ತಮುತ್ತ ಇರೋರಿಗೆ ಕೂಡ ಸ್ವೀಟ್ಸ್ ಹಂಚಿ ಮತ್ತು ಸ್ವಲ್ಪ ಹೊತ್ತಿದ್ದು ಅದಾದಮೇಲೆ ಕ್ಲೋಸ್ ಮಾಡ್ಕೊಂಡು ಹೋಗಿದ್ದಾಯಿತು. ಅದಾದಮೇಲೆ ನಾನು ಟೂ ಡೇಸ್ Shop close ಮಾಡಿದ್ದೆ. ಮತ್ತು ನಾನು ಅಪ್ಲೋಡ್ ಮಾಡ್ತಾ ಇರೋದು ಒಂದು ಆಫ್ಟರ್ ದೀಪಾವಳಿ ಎರಡು ದಿನ ಆದಮೇಲೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.